ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಸಚಿವ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ರಾಜ್ಯ ದ್ರಾವಿಡ ಮಹಾಸಭಾ ಸಂಘದ ವತಿಯಿಂದ ನಗರದ ಟೌನ್ ಹಾಲ್ ಮುಂಭಾಗ ಇರುವ ಅಂಬೇಡ್ಕರ್ ಪುತ್ಥಳಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ದ್ರಾವಿಡ ಮಹಾಸಭಾದ ರಾಜ್ಯಾಧ್ಯಕ್ಷ ಅಶೋಕ ಪರಂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ವಿಶ್ವಮಾನವ ಭಾರತರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡುತ್ತಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಈ ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಅಂಬೇಡ್ಕರ್ ಅವರಿಗೆ, ಶೋಷಿತರ ನಾಯಕ ಅಂಬೇಡ್ಕರ್ ಅವರಿಗೆ, ರಾಜಶೇಖರ್ ಅಂಬೇಡ್ಕರ್ ಅವರಿಗೆ, ರಾಜಶೇಖರ್ ಕೈ ಎತ್ತಿ ಮೇಲ್ಗಡೆ. ಜೈ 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 ವಿಶ್ವ ಮಾನವ, ವಿಶ್ವ ಮಾನವ.
ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹಾನ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ಇಡೀ ದಲಿತ ಸಮುದಾಯಕ್ಕೆ ಹಾಗೂ ಭಾರತದ ನಾಗರಿಕರಿಗೆ ಅವಮಾನ ಮಾಡಿದಂತಾಗಿದೆ. ಅವರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟು ದಲಿತ ಸಮುದಾಯದ ಕ್ಷಮೆಯಾಚಿಸಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದ್ದಾರೆ. ಇದು ನಡೆಯದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಪಾರ್ಲಿಮೆಂಟಲ್ಲಿ ಏನು ಅಮಿತ್ ಶಾ ಒಬ್ಬ ಗೃಹಮಂತ್ರಿ, ರಾಷ್ಟ್ರದ ಗೃಹಮಂತ್ರಿ, ಆ ಸ್ಥಾನಕ್ಕೆ ಅವರು ಅಗೌರವ ನಡ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಅವ್ರು ನೀವು ಭಾಳಷ್ಟು ಜನಗಳು ನೀವು ಫ್ಯಾಷನ್ ಮಾಡ್ಕೊಬಿಡಿ ಅಂತ ಹೇಳಿದರೆ, ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರೇ ಒಂಥರ ಫ್ಯಾಷನ್ ಇದ್ದಂಗೆ, ತಪ್ಪೇನೂ ಇಲ್ಲ. ಆದರೆ ಯಾಕೆ ಅದು ಹೇಳಿದ್ರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಆತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ದೇಶದ ಯಾವುದೋ ಒಂದು ಧರ್ಮದ ಜಾತಿ ಆಸ್ತಿ ಅಲ್ಲ, ಭಾಳ ಅವರು ಅಗೌರವವಾಗಿ ಮಾತಾಡಿದ್ದಾನೆ. ಅವರು ಕೂಡ ಗೌರವ ಸ್ಥಾನದಲ್ಲಿ ಕೂತ್ಕೊಂಡು ಆ ರೀತಿ ನಡ್ಕೊಳ್ಳೋದು ಭಾಳ ಖಂಡನೀಯ, ತಪ್ಪಾಗುತ್ತೆ. ಜನಗಳು ರೊಚ್ಚಿಗೆದ್ದಿ ಹಾವುಗೋಡಿ ಹಂಗೆ ಕಾನೂನು ಕೈ ತಗೊಳಕ್ಕೆ ಅವಕಾಶ ಮಾಡ್ಕೊಡೋಕೆ ಹೋಗ್ಬಿಡಿ. ಈ ದೇಶದಲ್ಲಿ ನಮ್ಗೆ ಏನು ಬೇಜಾರಾಗ್ತದೆ ಅಂತ, ಈ ದೇಶದಲ್ಲಿ ಒಬ್ಬ ರಾಷ್ಟ್ರಪತಿ ಇದ್ದಾರಾ, ಈ ದೇಶದಲ್ಲಿ ಒಬ್ಬ ಪ್ರಧಾನಮಂತ್ರಿ ಇದ್ದಾರಾ, ಈ ದೇಶದಲ್ಲಿ ಸ್ಪೀಕರ್ ಇದ್ದಾರೆ ಅಂತ ನಮ್ಗೆ ನಾಚಿಕೆ ಆಗುತ್ತೆ. ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಇದ್ದಾರೆ, ರಾಷ್ಟ್ರಪತಿ ಇದ್ದಾರೆ, ಸ್ಪೀಕರ್ ಇದ್ದಾರೆ ಹೇಳೋಕೆ ನಮ್ಗೆ ನಾಚಿಕೆ ಆಗುತ್ತೆ. ದಯವಿಟ್ಟು ಇಮಿಡಿಯೇಟ್ಲಿ ಅವ್ರನ್ನ ಸೂಕ್ತ ಕ್ರಮ ತಗೊಳ್ರಿ. ಏನಾದರೂ ಸಾರ್ವಜನಿಕರು ದಂಗೆ ಎದ್ದಿ ರೊಚ್ಚಿಗೆದ್ದಿ ಏನಾದ್ರು ಕಾನೂನು ಕೈ ತಗೊಳಕ್ಕೆ ಯಾರು ಯಾರು ರಕ್ಷಣೆ ಮಾಡೋಕೆ ಹೋಗೋದು? ಆಸ್ತಿಗಳು ಪ್ರಾಣಿಗಳು ಹಾನಿ ಆದರೆ ಯಾರು ಹೊಣೆ ಆಗ್ತಾರೆ? ದಯವಿಟ್ಟು ಅದಕ್ಕೆಲ್ಲ ಅವಕಾಶ ಕೊಡದಂತೆ. ಯಾರು ಇವತ್ತು ಅಮಿತ್ ಶಾ ಒಬ್ಬ ಕಿಡಿಗೇಡಿ, ಒಬ್ಬ ದೇಶಪ್ರೇಮಿ, ಅವ್ರಿಗೆ ದೇಶಪ್ರೇಮಿ ಇದ್ದರೆ ದಯವಿಟ್ಟು ಹಂಗೆ ಮಾತಾಡ್ತಿರಲ್ಲ. ಅವರು ಒಬ್ಬ ಮಾತಾಡೋದು ಸಾಮಾನ್ಯ ವ್ಯಕ್ತಿಗಳಲ್ಲ. ಈಗ 206 ಕಂಟ್ರಿಗಿಂತ ಹೆಚ್ಚು ಈ ರಾಷ್ಟ್ರ ಇದೆ ಅಂತ ನೀವು ಅನೇಕ ಮಾತು, ಯಾವ ಮಾತು ಯಾವ ಕಂಟ್ರಿ ಮಾತು ತಗೊಂಡ್ರು ಕೂಡ ನೀವು ಬಾಬಾ ಎಲ್ಲ ಮಾತು ಕೂಡ ಒಂದು ಕಡೆ ತೂಕ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೂಕ ಹಾಕಿದ್ರು ಕೂಡ ಅವರ ಜ್ಞಾನಕ್ಕೆ, ಅವರ ತ್ಯಾಗಕ್ಕೆ, ಅವರು ಓದಿರೋಷ್ಟು ಯಾರು ಕೂಡ ಪ್ರಪಂಚ ಯಾರು ಕೂಡ ಓದಿಲ್ಲ. ಅವರು ಈ ದೇಶದಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ನಾವು ಆ ನಂಬ್ಕಂದ್ರೆ ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅಪ್ಪ ನಮ್ಮವ್ವ ನಮ್ಮ ದೇವರಲ್ಲ, ನಮ್ಮ ದೇವರೇ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದೇ ವೇಳೆ ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಗಾಂಧಿನಗರದ ಶಾಂತಮ್ಮ ಸೇರಿದಂತೆ ನೂರಾರು ಪ್ರತಿಭಟನಾಕಾರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.